ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ತುಂಬ ದಿವಸ ಆದಮೇಲೆ ನೋಡ್ತಾ ಇದ್ದೀನಿ ಅನಿಸುತ್ತೆ. Yeah, so very happy. ಮೇಯ್ನಾಗಿ ಇವತ್ತು ನಾನು ಈ ಪ್ರೆಸ್ ಮೀಟ್ಗೆ ಬಂದಿದ್ದು ಕಾರಣ, ಪ್ರೊಡ್ಯೂಸರ್ ಅವ್ರ ಪಿಕ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ, ಡೈರೆಕ್ಟರ್ ಅವ್ರ ಪಿಕ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ, ಅವ್ರ ತಪ್ಪುಗಳು ಮಾಡಿದ್ದಾರೆ, ಅದನ್ನು ತಿದ್ಕೊಂಡು ಮತ್ತೆ ಮಾಡ್ತಾ ಇದ್ದೀವಿ. ಮೇಡಮ್, ನಿಮ್ಮ ಸಪೋರ್ಟ್ ಇರಬೇಕು, ನನ್ನ ಸಪೋರ್ಟ್ ಅಲ್ಲ, ಮೀಡಿಯಾ ಸಪೋರ್ಟ್ ಇದ್ದರೆ ಸಾಕು, ಡೆಫಿನೆಟಾಗಿ ಗೆಲ್ಲುತ್ತೆ. ಓಕೆ, ಅಟ್ಲೀಸ್ಟ್ ಅವ್ರ ಮಿಸ್ಟೇಕ್ಸ್ಗಳು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವರೆಲ್ಲ ಕರೆಕ್ಟ್ ಮಾಡಿಕೊಂಡು ಈಗ ಮತ್ತೆ ವಾಪಸ್ ಬಂದಿದ್ದಾರೆ. Because ಅವರಲ್ಲಿ ಈ ಫಿಲಿಮ್ಸಲ್ಲಿ ಇರೋ ಪ್ಯಾಷನ್ is so ಅಷ್ಟು ಮಟ್ಟಿಗೆ ಇದೆ ಅಂದರೆ ಅವ್ರಿಗೆ ಗೊತ್ತು ಈ ಪಿಕ್ಚರ್ ಚೆನ್ನಾಗಿದೆ ಸಬ್ಜೆಕ್ಟ್. ನನಗೆ ಫಸ್ಟ್ ಈ ಸಬ್ಜೆಕ್ಟ್ ಒಪ್ಕೊಳ್ಳುವಾಗ ನನಗೆ ನಾಟ್ಗಳು ಚೆನ್ನಾಗಿತ್ತು, ಟ್ವಿಸ್ಟ್ಗಳು ಚೆನ್ನಾಗಿತ್ತು, ಸಮಥಿಂಗ್ ಡಿಫ್ರೆಂಟ್ ಟ್ವಿಸ್ಟ್ಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡಿದ್ದು. ಆಮೇಲೆ ಬಂದ್ಬಿಟ್ಟು ಅದು ದೊಡ್ಡ ಹೆವಿ ಪಿಕ್ಚರ್ ಮಾಡಿಬಿಟ್ಟು ಅದನ್ನು ಕರೆಕ್ಟು ರೀತಿಲಿ ಕೂರಿಸ್ದೆ. ಸಮ್ ಮಿಸ್ಟೇಕ್ಸ್ ಹ್ಯಾಪನ್. ಆವಾಗ ಅವರು ರಿಲೀಸ್ ಡೇಟನ್ನು ಆವಾಗ ಅನೌನ್ಸ್ ಮಾಡುವಾಗಲೂ ನಾನು ಹೇಳಿದ್ದೆ, ಇದೇನು ನೀವು ಏನೋ ಎಲ್ಲೋ ತಪ್ಪು ಮಾಡ್ತಾ ಇದ್ರಿ ಏನೋ ಅಂತಲೂ ಕೇಳಿದೆ. ಮೋಸ್ಟ್ಲಿ ಈಗ ಗೊತ್ತಾಗ್ತಾ ಇದೆ ಅವ್ರಿಗೇನೋ ಮಾಡಿದ್ರು ಅಂತ. ಮೋಸ್ಟ್ಲಿ ನನ್ನ ಮಾತು ಅವ್ರು ಕೇಳ್ಕೊಂಡಿಲ್ಲ ಅನ್ಸುತ್ತೆ, I think may be ಹಂಗೆ ಆಗಿರಬೇಕು ಅನ್ಸುತ್ತೆ. ಆಮೇಲೆ ಮತ್ತೆ ಇವರು ತೆಲುಗು ಡಿಸ್ಟ್ರಿಬ್ಯೂಟರ್ ವೆಂಕಟರಾವ್ ಅವ್ರು ಬಂದು ಇನ್ವಾಲ್ವ್ ಆಗಿ ಅವ್ರು ಖುದ್ದು ಅವರು ಡೈರೆಕ್ಟ್ರ್ ಮನೆಗೆ ಬಂದು, ಮೇಡಮ್ ನಾವು ಇದು ತೆಲುಗುಗೆ ಮಾಡೋಣ ಅಂತನ್ನುವಾಗ ನಾನು ಒಂದೇ ಒಂದು ಮಾತು ಹೇಳಿದೆ, ನೋಡಿ ಒಂದು ಪಿಕ್ಚರು 10 ಅಲ್ಲ 15 ಅಲ್ಲ 20 ಸಲ ನೋಡಿಕೊಂಡು ಮಿಸ್ಟೇಕಲ್ಲಿ ಏನಿದೆ ಎಲ್ಲ ಕರೆಕ್ಟಾಗಿ ಮಾಡಿ bring it to the screen. ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ಟಾಕ್ ಚೆನ್ನಾಗಿತ್ತು ರಿಲೀಸ್ ಮಾಡುವಾಗ, ಯಾರು ಬಂದ್ಬಿಟ್ಟು ಫಿಲಮ್ ಬ್ಯಾಡ್ ಆಗಿದೆ ಅಂತ ಹೇಳಿಲ್ಲ, ಟಾಕ್ ತುಂಬ ಚೆನ್ನಾಗಿತ್ತು. ಎಲ್ಲೋ ಒಂದು ಕೆಲವು ಸನ್ನಿವೇಶಗಳು ಬಿಟ್ಬಿಟ್ಟಿದಾರೋ, ಕೆಲವು ಸನ್ನಿವೇಶಗಳು ಸರಿಯಾಗಿ ಅದನ್ನ ತಿಳಿಸ್ಲಿಲ್ಲ ಆಡಿಯನ್ಸ್ಗೆ, ಏನೋ ಸಮ್ ಮಿಸ್ಟೇಕ್ಗಳು ನಡೀತಿದೆ. But talk was very good, positive ಆಗಿತ್ತು. ಎವ್ರಿಬಡಿ ನನ್ನ ಆ್ಯಕ್ಷನ್ ಆಗಲಿ ನನ್ನ ಕ್ಯಾರೆಕ್ಟರ್ ಆಗಲಿ ಇಷ್ಟಪಟ್ಟಿದ್ದಾರೆ. ಈಗ ಅದನ್ನು ಕರೆಕ್ಟ್ ಲೆವೆಲ್ಗೆ ವೆಂಕಟರಾವ್ ಅವರು ಇವರೆಲ್ಲ ಮತ್ತೆ ಕೂತ್ಕೊಂಡು ಅದು ತುಂಬ ಅದ್ಭುತವಾಗಿ ಫ್ರಮ್ RR ಇಂದ ಹಿಡಿದು ಈವನ್ ಸೀನ್ಸ್ ಕಟ್ಟಿಂಗಿಂದ ಹಿಡಿದು ಎಡಿಟಿಂಗಿಂದ ಹಿಡಿದು ತುಂಬ ಶಾರ್ಪ್ ಆಗಿ ಅನ್ವಾಂಟೆಡ್ ಸೀನ್ಸ್ ಎಲ್ಲ ಅನ್ವಾಂಟೆಡ್ ಲ್ಯಾಗ್ ಎಲ್ಲ ತೆಗೆದುಬಿಟ್ಟು ವಿತಿನ್ 26 ಮಿನಿಟ್ಸ್ ಟ್ರಿಮ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅವ್ರು ಬಂದು ಟ್ರೈಲರ್ ತೋರಿಸುವಾಗ ಫಸ್ಟ್ ಟ್ರೈಲರ್ಗೂ ಈ ಟ್ರೈಲರ್ಗೂ ನನಗೆ ಶಾಕ್ ಆಯಿತು. ಓಕೆ, ಸಮಥಿಂಗ್ is ಏನೋ ಒಂದು ಪಾಸಿಟಿವ್ ಕಾಣ್ತು ಅಂತ ಹೇಳ್ಬಿಟ್ಟು ಅವ್ರು 19th release ಮಾಡಿದ್ದಾರೆ. ಸೊ ಈಗ ಅದು ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಿದ್ದಾರೆ ಅಂತ ಗೊತ್ತಾಯಿತು, ತುಂಬ ಖುಷಿ ಆಯಿತು. ನಿಜ ಕಂಗ್ರ್ಯಾಚುಲೇಷನ್ಸ್. ಈಗ ಆ ಒಂದು ಪಾಸಿಟಿವ್ ಇಂದಾನೇ ತಗೊಂಡು ಓಕೆ ಪಾಸಿಟಿವ್ ಆಗಿ ರಿಸೀವ್ ಮಾಡಿದ ನಾನು ತಗೊಂಡೇ ಇಲ್ಲಿ ಬಂದು ತೆಲುಗು ಈಗ ಬಂದ್ಬಿಟ್ಟು ಒಂದು ಫಿಲಿಮ್ ಏನಾದ್ರು ಫಸ್ಟ್ ಡೇ ಗೊತ್ತಾಗ್ಬಿಡುತ್ತೆ ಏನು ಅದು ಹಣೆ ಬರ ಅನ್ನೋದು. ಅದು ಗೊತ್ತಿದ್ರೆ ಡೆಫಿನೆಟ್ ಆಗಿ ಸೆಕೆಂಡ್ ಸ್ಟೆಪ್ ತಗೊಳ್ಳೋಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಬಟ್ ಈ ಅಲ್ಲಿ ಪಾಸಿಟಿವ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಆ ಪಾಸಿಟಿವ್ ತಗೊಂಡು ಬಂದು ಇಲ್ಲಿ 26th release ಮಾಡ್ತಾ ಇದ್ದಾರೆ ಮರಣ ಯುದ್ಧಂ. ಟೈಟಲ್ ತುಂಬ ಇಷ್ಟ ಆಯಿತು ನನಗೆ, ಮರಣ ಯುದ್ಧಂ. ಆ್ಯಂಡ್ ಅದ್ರ ಜೊತೆಯಲ್ಲಿ ಅದೇ ರೀತಿಯಲ್ಲಿ ಕನ್ನಡದಲ್ಲಿ ಮತ್ತೆ ಸೇಮ್ ಆ್ಯಸ್ it is ತೆಲುಗಲ್ಲಿ ಯಾವ ರೀತಿಲಿ ಶಾರ್ಪಾಗಿ ಎಡಿಟ್ ಮಾಡಿ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು, ಅದೇ ರೀತಿಯಲ್ಲಿ ಕನ್ನಡನೂ ಪ್ಲ್ಯಾನ್ ಮಾಡಿ ಮತ್ತೆ ರೀಸೆನ್ಸರ್ ಮಾಡಿಸಿ, ನಿಜವಾಗ್ಲೂ ಆ ಕಾನ್ಫಿಡೆನ್ಸ್ ಆ ಪಿಕ್ಚರ್ ಮೇಲೆ ಇದೆ ಅಂತ ಹೇಳಿದ್ರೆ, because something ಏನೋ ಪಾಸಿಟಿವ್ ಆಗಬೇಕು ಅಂತ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಅವ್ರಿಗೆ ಒಳ್ಳೇದಾಗಬೇಕು ಪ್ರೊಡ್ಯೂಸರ್ಗೆ. ಪಾಪ ಇಷ್ಟು ಕಷ್ಟಪಟ್ಟು ಅವ್ರ ಪಿಕ್ಚರ್ ಮೇಲೆ ಅಷ್ಟೊಂದು ಪ್ರೀತಿ ಕೊಟ್ಟು, ಪ್ರೀತಿ ಇಟ್ಕೊಂಡು ಅವರು ಟೋಟಲಿ ಮೆಸೇಜ್ ಕೊಡಬೇಕು. ಈಗ ನೋಡಿ, ಏನೋ ಒಂದು ಶೋ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಏನೇನೋ ತುಂಬ ಆಸೆಗಳಿದೆ ಫಿಲ್ಮ್ ಮೇಲೆ, ಜನದ ಮೇಲೆ. ಸೊ ಹಾಗೆ ಡೈರೆಕ್ಟ್ರು ಆಲ್ಸೋ ಅವ್ರಿಗೂ ಏನಂದ್ರೆ, ಈ ಪಿಕ್ಚರ್ ಚೆನ್ನಾಗಿ ಮಾಡಿದ್ದೀನಿ, ಏನೋ ಕರೆಕ್ಟಾಗಿ ಏನೋ ಸಮ್ ಕರೆಕ್ಟಾಗಿ ಅದು ಆಡಿಯನ್ಸ್ಗೆ ರೀಚ್ ಆಗಿಲ್ಲ ಅಂದರೆ ಏನೋ ಸಮ್ ಮಿಸ್ಟೇಕ್ ಆಗಿದೆ. Because ಯಾಕಂತ ಹೇಳಿದ್ರೆ ಎಲ್ಲಿನೂ ನೆಗೆಟಿವ್ ಟಾಕ್ ಬಂದಿಲ್ಲ. ಅದೊಂದು ಕಾರಣಕ್ಕೋಸ್ಕರ ಇವ್ರು ಮತ್ತೆ ಪ್ರಯತ್ನ ಪಟ್ಟಿದ್ದಾರೆ. ಈ ಪ್ರಯತ್ನ ಸಕ್ಸಸ್ ಆಗಬೇಕು, ಅವ್ರಿಗೆ ಒಳ್ಳೇದಾಗಬೇಕು, ಇನ್ನು ಮುಂದೆ ತುಂಬ ಪಿಕ್ಚರ್ಸ್ ಮಾಡಬೇಕು, ಮಾರಕಾಷ್ಟ ಆದ್ಮೇಲೆ ಮತ್ತೆ ಮುಂದೆ ಹೋಗಿ ಪಿಕ್ಚರ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಮೇನ್ ಕಾರಣ ಡೆಫಿನೆಟ್ಲಿ ನೀವು ಹೊಸ ಪ್ರೊಡ್ಯೂಸರ್ಗೆ, ಹೊಸ ಟೆಕ್ನಿಷಿಯನ್ಸ್ಗೆ ನೀವೆಲ್ಲ ಸಪೋರ್ಟ್ ಕೊಡ್ತೀರಾ 100%. ಇದನ್ನು ಇನ್ನೂ ಸ್ವಲ್ಪ ಸೆಲ್ಫಿಶಾಗಿ ಕೇಳ್ಕೊಳ್ತೇನೆ, ಇನ್ನೂ ಜಾಸ್ತಿ ಪ್ರಮೋಷನ್ ಮಾಡಿ ಸ್ವಲ್ಪ ಈ ಟೀಮ್ಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಮ್ಮೆಲ್ಲರನ್ನೂ I request, ನಿಮ್ಮೆಲ್ಲರ ಸಪೋರ್ಟು ಆ್ಯಂಡ್ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you sir. ನನ್ನನ್ನು ಕ್ವಶನ್ ಕೇಳಿ, ತುಂಬ ಅನ್ಯಾಯ, ಎಲ್ಲನೂ ಕೇಳ್ತಾರೆ, ನನಗೆ ಕೇಳಿಲ್ಲ. ಆಮೇಲೆ ಒಂದು, ಇವರೆಲ್ಲರೂ ನನ್ನ ಮೇಲೆ ಇಟ್ಕೊಂಡಿರೋ ಪ್ರೀತಿ ನಿಜವಾಗ್ಲೂ I am really honoured and I really respect you all and love you all. ಮತ್ತೆ ಮತ್ತೆ ವರ್ಕ್ ಮಾಡೋಣ ಡೆಫಿನೆಟ್ ಆಗಿ. ಓಕೆ,
ಮ್ಯಾಮ್, ಅದೇ
ತೆಲುಗಿನಾದ್ರು ಹೋಗ್ತೀರಾ ಮೇಡಮ್ ಪ್ರಮೋಷನ್ ಏನಾದ್ರು?
ಹಾಂ,
ತೆಲುಗಲ್ಲಿ ತುಂಬ ಜನ ಇದ್ದಾರೆ. ಅಲ್ಲಿ ಏನಾದ್ರು ರಿಲೀಸ್ ಟೈಮ್ಗೆ ಏನಾದ್ರು ಹೋಗ್ತೀರಾ ಮೇಡಮ್?
ರಿಲೀಸ್ ಆಗೋಯ್ತು 19. ಇದಕ್ಕಿಂತ ಮುಂಚೆ ಪಿಕ್ಚರ್ಸ್ ಎಲ್ಲ ನನ್ನನ್ನು ಆಟೋ ಅವರು ಡಬ್ಬಿಂಗ್ ಮಾಡೋದೇನು, ರಿಲೀಸ್ ಮಾಡೋದೇನು, ಸಕ್ಸಸ್ ಮಾಡೋದೇನು, ಬರೀ ಹೇಳೋರು ಅಷ್ಟೇ, ಸಕ್ಸಸ್ ಆಗಿದೆ ಮೇಡಮ್ ಅಂತ.
ಇಲ್ಲ, ನಿಮ್ಮ ಸಿನಿಮಾಗಳಲ್ಲಿ ಚೆನ್ನಾಗಿ ಸಕ್ಸಸ್ ಆಗಿತ್ತು. ಬಟ್ ಅಂದ್ರೆ ಈಗ ನಿಮ್ಮ ಕಡೆ ಡಬ್ಬಿಂಗು ಮಾಡಿಸ್ಬೋದಿತ್ತಲ್ವಾ ಅಂತ.
Dubbing actually first of all ಈಗೀಗ ಡಬ್ಬಿಂಗ್ ಮಾಡ್ತಾ ಇದ್ದೇನೆ ನಾನು. ಸುಮ್ಮನೆ ಸೀಕ್ರೆಟ್ ಆಚೆ ತಗಿಬೇಡಿ ನಂದು. ನಾನು ಈಗೀಗ ಇನ್ನು ಮುಂಚೆ ಸರ್ವಮಂಗಳ ಮಾಡ್ತಾಯಿದ್ರು, ಅಲ್ಲಿ ಬಂದ್ಬಿಟ್ಟು ರೋಜಾ ರಮಣಿ ಇವರೆಲ್ಲ ಮಾಡ್ತಾಯಿದ್ರು ತೆಲುಗಲ್ಲಿ. ಸೊ ಈಗೀಗ I started giving dubbing. ಇನ್ನು ಮುಂದೆ ಪಿಕ್ಚರಲ್ಲಿ ನಾನು ಡಬ್ ಮಾಡ್ತೀನಿ.
Malashri ಮ್ಯಾಮ್, ಈ ನಿಮ್ಮ ಮಗಳು ಬಿಗ್ ಸ್ಕ್ರೀನ್ ಅಲ್ಲಿ ಮಿಂಚ್ತಾ ಇದ್ದಾರೆ.
ಅಪ್ಪ,
ಅಟ್ the same time ನಿಮ್ಮ ಸಿನಿಮಾಗಳು ಕೂಡ ಬಿಗ್ ಸ್ಕ್ರೀನ್ ಅಲ್ಲಿ ಇದಾವೆ. ಸೊ
ಅಯ್ಯೋ, ನಾನು ಈಗ ಹೇಳ್ತಾ ಇದ್ದೆ ಎಂಟ್ರಿ ಆಗುವಾಗ, ಇಲ್ಲಿವರೆಗೂ ಆರಾಧನಾ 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 ಅಂತ ಹೇಳಿದ್ರು. ಅಪ್ಪ, ಇವತ್ತು ನನ್ನ malashri ಅಂತ ಗುರುತಿಸ್ಬಿಟ್ಟು ಕಳ್ಸಿದ್ದಾರೆ.
ಸೊ ಎಷ್ಟು ಖುಷಿ ಆಗುತ್ತೆ?
ಬಟ್ ರಿಯಲಿ ತುಂಬ ತುಂಬ ಖುಷಿ ಅನಿಸುತ್ತೆ. ನಿಜವಾಗ್ಲೂ ಹೇಳ್ಬೇಕು, ನಾನು ಎಷ್ಟು ಖುಷಿ ಪಡ್ತಾ ಇದ್ದೀನಿ ಅಂದರೆ, ಆವಾಗ ನಂಜುಂಡಿ ಕಲ್ಯಾಣ what it was given a history and break. ಇವಾಗ ನನ್ನ ಮಗಳು ಅದು ಸೇಮ್ she has given ಅಂತ ಹೇಳಿದ್ರೆ it's so so proud. ಯಾಕಂದರೆ ಈಗ ಮುಂಚೆ ನಾವು ಶೀಲ್ಡ್ ನೋಡ್ತಾ ಇದ್ವಿ, ಇವಾಗ ಶೀಲ್ಡ್ ನೋಡ್ತೀವ ಅನ್ನೋದು ಭಯ ಆಗ ಅಂಥದ್ದು she got the Kaatera shield to the house. Really proud. Thanks to that entire Tarun ಅವ್ರಿಗೆ, ರಾಕ್ಲೈನ್ ಅವ್ರಿಗೆ ಆ್ಯಂಡ್ ದರ್ಶನ್ ಅವ್ರಿಗೆ. ಈಗ ಈ ಫಿಲಮ್ ಕೂಡ ಸ್ವಲ್ಪ ಚೆನ್ನಾಗಾಗಲಿ. ಈಗೇನೋ ಹನುಮಾನ್ ತುಂಬ ಹವಾ ನಡೀತಾ ಇದೆ ಎಲ್ಲ ಕಡೆ ಹನುಮಾನ್. ಈಗ ಹನುಮಾನ್ ಸಾಂಗ್ ನೋಡ್ಕೊಂಡು ಅಪ್ಪ ಈ ಪಿಕ್ಚರಲ್ಲಿ ಹನುಮಾನ್ ಇದ್ದಾನೆ ಅಂತ ಅನಿಸ್ತಾ ಇದೆ. So it's good.
ಅದೇ ಮ್ಯಾಮ್, ಎಲ್ಲ ಕರೆಕ್ಟ್ ಆಗಿರೋರ್ಗೆನೆ ಒಂದು ಸಿನಿಮಾ ಡೈರೆಕ್ಟ್ ಮಾಡೋದು ತುಂಬಾ ಚಾಲೆಂಜಿಂಗ್ ಅನ್ಸುತ್ತೆ. ಪಾಪ is physically challenged. So ಅವರು ಜೊತೆ ವರ್ಕ್ ಮಾಡಿದ್ದು ಎಷ್ಟು ಇದಾಗಿತ್ತು?
ಇಲ್ಲ, ಅವರು ಆ್ಯಕ್ಚುಲಿ ವೆಲ್ ಪ್ರಿಪೇರ್ ಆಗಿ ಬಂದಿದ್ದಾರೆ. ನನಗೆ ಸಬ್ಜೆಕ್ಟ್ ಹೇಳುವಾಗಲೇ ನನ್ನ ಕ್ಯಾರೆಕ್ಟ್ರು, ನನ್ನ ಸೀನ್ ಎಷ್ಟು ಕ್ಲಾರಿಟಿ ಇತ್ತು. ಸ್ಪಾಟಲ್ಲಿ ಕೂಡ ಅವ್ರು ಮಾನಿಟರ್ ಕೂತ್ಕೊಂಡು ಅವ್ರಿಗೆ ಹೆಂಗೆ ಬೇಕೋ ಬರಬೇಕು ಅನ್ನೋದು, ಈವನ್ ದಾನು ಅವರಾಗಲಿ ಇಲ್ಲ ಬೇರೆ ಟೆಕ್ನಿಷಿಯನ್ಸ್ ಆಗಲಿ, ಇವರೆಲ್ಲರೂ ಬಂದು ತುಂಬ ಸಪೋರ್ಟ್ ಮಾಡಿದ್ದಾರೆ. ಇವರು ಕೂಡ ಅದು ಬರೋವರೆಗೂ ಬಿಡ್ತಾ ಇರಲಿಲ್ಲ. ಅಫ್ಕೋರ್ಸ್ ಏನೇ ತುಂಬ ಇಂಪಾರ್ಟೆಂಟ್ ಆದರೆ ಇಲ್ಲ ಹೇಳಲೇಬೇಕು ಅನ್ನುವಾಗ he used to come and tell. So but ನಮ್ಗೇನಂದ್ರೆ ನೀವು ಕೂತ್ಕೊಂಡೇ ಹೇಳಿ ಸರ್ ಅಂತ, because he's having that passion in his mind. So ಅವ್ರು ಮಾನಿಟರ್ ಕೂತ್ಕೊಂಡು ಪೊಸಿಷನಿಂದ ಹಿಡಿದು everything used to concentrate and ಮಾಡು. ನನಗೆ ಅವ್ರದ್ದು ಫಸ್ಟ್ ಫಿಲಿಮ್ ಅಂತ ನನಗೆ ಅನಿಸ್ಲಿಲ್ಲ. ನಾನು ಕೇಳಿದೆ, ನಿಜವಾಗ್ಲೂ ನೀವು ಇದು ಫಸ್ಟ್ ಫಿಲಿಮ್ ಅಂತ ಕೇಳಿದೆ. ಇಲ್ಲ ಮೇಡಮ್, ಇದು ನನ್ನ ಸಚ್ ಹೋಮ್ವರ್ಕ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ವಿತ್ the producer. ಅಷ್ಟು ಏನು ನೆಕ್ಸ್ಟು what everything ಪಕ್ಕಾ ಹೋಮ್ವರ್ಕ್ ಮಾಡಿದ್ದಾರೆ. I really appreciate. ನಿಜವಾಗ್ಲೂ ಒಳ್ಳೇದಾಗ್ಬೇಕು ಸರ್ ನಿಮಗೆ. ಸೊ ಪ್ರೊಡ್ಯೂಸರ್ಗೂ ಒಳ್ಳೇದಾಗಬೇಕು.